Sarvagnanagar ಕ್ಷೇತ್ರದಲ್ಲಿನ ಸಮಸ್ಯೆಗಳಲ್ಲಿ ಪ್ರಮುಖ ಸಮಸ್ಯೆ ಅಂತಂದ್ರೆ ಅದು ಟ್ರಾಫಿಕ್ ಜಾಮ್. ಪೀಕ್ ಟೈಮ್ನಲ್ಲ ಅಷ್ಟೇ ಅಲ್ಲ, ನಾರ್ಮಲ್ ಟೈಮ್ನಲ್ಲೂ ಕೂಡ ಟ್ರಾಫಿಕ್ ಜಾಮ್ ಆಗುತ್ತೆ. ಸದ್ಯ ಈಗ ನೋಡ್ತಾ ಇರ್ಬೋದು, ಇದು ಮಾರುತಿ ಸೇವಾನಗರ ಏನಿದೆ, ಆ ಒಂದು ಸೇವಾನಗರದ ಬ್ರಿಡ್ಜ್ ಏನಿದೆ, ಬ್ರಿಡ್ಜ್ ಮುಂಭಾಗದ ರಸ್ತೆ. ಇಲ್ಲಿ ಯಾವಾಗಲೂ ಕೂಡ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇರುತ್ತೆ. ಈಗ ಸದ್ಯ ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ. ಪೀಕ್ ಅವರ್ಸ್ ಅಲ್ಲಿ ಇಲ್ಲಿ ಹೆಚ್ಚಿನ ಟ್ರಾಫಿಕ್ ಜಾಮ್ ಇರುತ್ತೆ. ಈ ಬಗ್ಗೆ ಸ್ಥಳೀಯ ನಿವಾಸಿಗಳು ಏನು ಹೇಳ್ತಾರೆ ಇಲ್ಲಿನ ಟ್ರಾಫಿಕ್ ಜಾಮ್ ಬಗ್ಗೆ ಅನ್ನೋದನ್ನ ಕೂಡ ಕೇಳೋಣ. ಸ್ಥಳೀಯ ನಿವಾಸಿಗಳೇ ನಮ್ಮ ಜೊತೆಗೆ ಒಬ್ರು ಇದ್ದಾರೆ. ಸರ್, ಇಲ್ಲಿ ಪ್ರಮುಖ ಸಮಸ್ಯೆಗಳು ಟ್ರಾಫಿಕ್ ಜಾಮ್ ಕೂಡ ಒಂದು ಅಂತ ಹೇಳ್ತಾ ಇದ್ದೀರಾ, ಏನ್ ಹೇಳ್ತೀರಿ ಸರ್?
ಹೌದು ಸರ್, ಇಲ್ಲಿ ತುಂಬ ಟ್ರಾಫಿಕ್ ಜಾಮ್ ಆಗುತ್ತೆ. ಒಂದು ಹೊಸದಾಗಿ SMVT ಅಂತ ಸ್ಟೇಷನ್ ಆಗಿದೆ. ಒಂದು ಬೋರ್ಡ್ ಇಲ್ಲ, ಒಂದು ನಾಮಕ ಪದ ಇಲ್ಲ, ಒಂದು ಫುಟ್ಪಾತ್ ಇಲ್ಲ, ಸರಿಯಾಗಿ ಬಸ್ ಕನೆಕ್ಟಿವಿಟಿ ಇಲ್ಲ. ಹೀಗಾಗಿ ತುಂಬ ಜನಗಳಿಗೆ ತುಂಬ ಸಮಸ್ಯೆ ಆಗಿದೆ
ಇಲ್ಲಿ ಫ್ಲೈಓವರ್ ಕೂಡ ಇದೆ, ಆದ್ರೂ ಟ್ರಾಫಿಕ್ ಜಾಮ್ ಆಗೋದಕ್ಕೆ ಏನ್ ಕಾರಣ ಅಂತೀರಿ ಸರ್?
ಸರ್. ಇಲ್ಲಿ ಫ್ಲೈಓವರ್ ಮಾಡಿದ್ದಾರೆ, ಯಾರು ಮಹಾನ್ ಭಾವರು ಅದು ಮಾಡಿದಾರೆ ಗೊತ್ತಿಲ್ಲ, ಯಾವ BBMP ಅಧಿಕಾರಿಗಳು ಅಥವಾ ಯಾವ MLAಗಳು ಅದು ಅಪ್ರೂವಲ್ ತೊಗೊಂಡಿದ್ದಾರೆ ಗೊತ್ತಿಲ್ಲ. This is the worst flyover in my entire life I have seen. In entire India I can tell you this worst ever flyover in my life I have seen my eyes. ಸಾರ್ವಜನಿಕರ ಹಿತಕ್ಕಾಗಿ ನಮ್ಮ ಇವರು ಇರೋದು, ಪೊಲಿಟಿಕಲ್ಸ್ ಇರ್ಬೋದು ಅಥವಾ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಕೋರ್ಟ್ ಇರ್ಬೋದು, ದಯವಿಟ್ಟು ಇದಕ್ಕೆಲ್ಲ ಒಂದು ಇದು ಮಾಡಬೇಕು ಅಂತ ನಾವು ಕಳಕಳಿಯಾಗಿ ನಾವು ಇದಕ್ಕೆ ಕೇಳ್ಕೊತಾ ಇದ್ದೀವಿ.
ಕರೆಕ್ಟಾಗಿ ರಸ್ತೆ ಮಧ್ಯಕ್ಕೆ ಮರ ಇರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಎರಡೂ ಕಡೆಯಿಂದ ವಾಹನಗಳಿರ್ತವೆ. BMTC bus ಬಂದಾಗ ಗೊತ್ತಾಗದೆ ಏನಾದ್ರು ಬಂದ್ರೆ BMTC ಬಸ್ಗಳಿಗೆ ಅದು ತಾಗಿ ಬಸ್ಗೂ ಅನಾಹುತ ಆಗುತ್ತೆ, ಮರ ಕೂಡ ಬೀಳುವಂತ ಸಾಧ್ಯತೆ ಇದೆ. ಹೀಗಾಗಿ ಈ 2 ವರ್ಷದ ಸಮಸ್ಯೆ ಇದ್ರೂ ಕೂಡ ಯಾರು ಇದನ್ನ ಸಾಲ್ವ್ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಈಗ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಈಗ ಒಂದು BMTC bus ಬರ್ತಿದೆ, ನಮ್ಮ ಕ್ಯಾಂಪಸ್ 100 ಅವರು ನಿಮ್ಗೆ ತೋರಿಸ್ತಾರೆ ಯಾವ ರೀತಿಯಾಗಿ ಸಮಸ್ಯೆ ಆಗುತ್ತೆ ಅಂತೇಳಿ. ಬಸ್ಸು ನೋಡಿ, ಈಗ ಟ್ರಾಫಿಕ್ ಜಾಮ್ ಕೂಡ ಆಯ್ತು. ಈಗ ನೋಡಿ, ಈಗ ಬಸ್ ಹೋಗ್ಬೇಕು, ರೈಟ್ ಅಲ್ಲಿ ಹೋಗ್ಬೇಕಾಗುತ್ತೆ, ಲೆಫ್ಟ್ ಅಲ್ಲಿ ಜಾಗ ಇದ್ರು. ಯಾಕೆಂತಂದ್ರೆ ಮರ ಅಡ್ಡ ಇದೆ, ಮರ ಅಡ್ಡ ಇರುವಂತ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ರೈಟ್ಗೆ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ರೈಟ್ ಅಲ್ಲಿ ಒಬ್ರು ಕಾರ್ ಬೇರೆ ಪಾರ್ಕ್ ಮಾಡಿದ್ದಾರೆ. ಹೀಗಾಗಿ ಇಲ್ಲಿ ಮತ್ತೆ ಟ್ರಾಫಿಕ್ ಜಾಮ್ ಆಗುವಂತ ಸಾಧ್ಯತೆ. ನೋಡಿ, ಬಸ್ ಇದೆ, ಬಸ್ ಏನೋ ಬರ್ತಿದೆ, ರೋಡ್ ಖಾಲಿ ಇದೆ ಲೆಫ್ಟ್ ಸೈಡ್ ಅಲ್ಲಿ, ಆದ್ರೆ ಅವರು ಅನಿವಾರ್ಯವಾಗಿ ರೈಟ್ ಸೈಡ್ಗೆ ಹೋಗ್ಬೇಕು. ಯಾಕೆಂದ್ರೆ ನೋಡಿ ಮರ ಯಾವ ರೀತಿಯಾಗಿ ಅಡ್ಡ ಬರ್ತಿದೆ ಅಂತ. ಆ ಬಲಭಾಗದಲ್ಲಿ ಮತ್ತೊಬ್ರು ಕಾರನ್ನ ನಿಲ್ಸ್ಕೊಂಡು ನಿಂತಿದ್ದಾರೆ. ಹೀಗಾಗಿ ಇಲ್ಲಿ ಸದಾ ಟ್ರಾಫಿಕ್ ಜಾಮ್ ಉಂಟಾಗುತ್ತೆ. ಯಾಕೆಂದ್ರೆ ಮೇನ್ ರೋಡ್ಗೆ ಕೇವಲ ಒಂದು 100 ಮೀಟರ್ ದೂರದಲ್ಲಿ ಅಷ್ಟೇ ಇರುವಂತದ್ದು. ಹೀಗಾಗಿ ರೋಡ್ ಖಾಲಿ ಇದ್ರೂ ಕೂಡ ಮರ ಅಡ್ಡವಾಗಿರುವಂತಹ ಕಾರಣದಿಂದಾಗಿ ಇಲ್ಲಿ ಸದಾ ಕಾಲ ಇದೇ ಸಮಸ್ಯೆ ಉಂಟಾಗುತ್ತೆ. ಸೊ ಈ ಮರವನ್ನ ಕಳೆದ 2 ವರ್ಷದಿಂದ ತೆರವು ಮಾಡಿ ತೆರವು ಮಾಡಿ ಅಂತ ಹೇಳಿದ್ರು ಕೂಡ ಯಾರು ತೆರವು ಮಾಡ್ತಿಲ್ಲ. ನೋಡಿ, ಈಗ BMTC bus ಹೋಗ್ತಾ ಇದೆ, ಲೆಫ್ಟ್ ಅಲ್ಲಿ ಜಾಗ ಇದ್ರು ಬಸ್ ಹೋಗೋದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದ್ನಲ್ಲ ಮರ ಅಡ್ಡ ಬರುತ್ತೆ ಅಂತ. ರೈಟ್ ಹೋಗ್ಬೇಕು ಅಂದ್ರೆ ಆಪೋಸಿಟ್ ಅಲ್ಲಿ ಬರುವಂತ ವೆಹಿಕಲ್ಸ್ಗಳು, ರೈಟ್ ಇಂದ ಬರುವಂತ ವೆಹಿಕಲ್ಸ್ಗಳು ಸ್ಟಾಪ್ ಆಗ್ಬೇಕು. ಸ್ಟಾಪ್ ಆದಾಗ ಆಬ್ವಿಯಸ್ಲಿ ಇಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗುತ್ತೆ. ಈ ಮರನ ಕಡಿಬಾರ್ದು, ಆದ್ರೆ ಇಲ್ಲಿ ನಿತ್ಯ ವಾಹನ ಸವಾರರಿಗೆ ಪ್ರಾಣಕ್ಕೆ ಸಂಚಕಾರವನ್ನು ಉಂಟು ಮಾಡುವಂತ ರೀತಿಯಲ್ಲಿ ಮರ ಇದೆ. ಸೊ ಹೀಗಾಗಿ ಮರವನ್ನ ಅನಿವಾರ್ಯ ಕಾರಣದಿಂದಾಗಿ ತೆರವು ಮಾಡಬೇಕು. ಯಾಕೆಂದ್ರೆ ಗಿಡ ಆಗಿರೋ ಬಗ್ಗಿಸ್ಬೋದು, ಮರ ಆಗಿರುವಂತ ಕಾರಣದಿಂದ ಇದನ್ನ ಕಟ್ ಮಾಡಿದ್ರೇನೆ ಇಲ್ಲಿನ ಒಂದು ಟ್ರಾಫಿಕ್ಗೆ ಜೊತೆಗೆ ವಾಹನ ಸವಾರರ ಓಡಾಟಕ್ಕೆ ಸಾಕಷ್ಟು ಅನುಕೂಲ ಆಗುತ್ತೆ.
Nagavara main road, Nagavara main road, Kadugondahalli, Bangalore 45. ಇದು ಇದು ಸೆಂಟ್ ಮ್ಯಾರಿ ಲೇಔಟ್ ಅಂದ್ಬಿಟ್ಟು ಇದ್ರದ್ದು ಹೆಸರು.
ಹಾ ಸರ್. ಹಾ ಸರ್.
ಅರ್ಥ ಸರ್? ಇದು Saint Mary layout third cross ಇದು.
ಹಾ ಹಾ
ಅದನ್ನು ಇದು ಥರ್ಡ್ ಕ್ರಾಸ್ನಲ್ಲಿ ಕಂಬ ಇದೆಯಲ್ಲ ಸರ್, ಭಾಳ ನಮಗೆ ತೊಂದರೆ ಇದೆ ಸರ್. ಬಟ್ ಚಿಕ್ಕ ಚಿಕ್ಕ ಮಕ್ಕಳು ಇರೋದು. ಈ ಕಂಬ ನೋಡಿ ಸರ್, ಎಷ್ಟು ಬೆಂಡಾಗಿದೆ.
ಹ್ಮ್ ಹ್ಮ್ kj george ಅವರ ಏರಿಯಾನೇ ಇದು. ಇದು ಕಾಡ್ಗೊಂಡನಹಳ್ಳಿ ಅವರ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಇಲ್ಲೊಂದು ಲೈಟ್ ಕಂಬ ಇದೆ ನೋಡಿ, ಎಷ್ಟು ವೈರ್ಗಳೆಲ್ಲ ಆಚೆ ಬಂದಿದೆ. ಜೊತೆಗೆ ಒಳ್ಳೆ ಹೆಚ್ಚಿನ ವಿದ್ಯುತ್ ತಂತಿಗಳು ಕೂಡ ಇದೆ.
ಕಂಬ ಬೆಂಡ್ ಆಗ್ಬಿಟ್ಟಿದೆ,
ಕಂಬ ಈಗ ಬೆಂಡಾಗಿರೋದಲ್ಲ, ಕಂಪ್ಲೀಟ್ ಆಗಿ ಬಿದ್ದು ಈ ಪಕ್ಕದಲ್ಲಿರುವಂತಹ ಮನೆಯ ಗೋಡೆ ಏನಿದೆಯಾ, ಗೋಡೆಯ ಆ ಒಂದು ಸಜ್ಜೆಗೆ ಒಂದು ಸಪೋರ್ಟ್ ಆಗಿದೆ. ಸೊ ಈ ವೈರ್ಗಳೆಲ್ಲವೂ ಕೂಡ ಲೈಟ್ ಕಂಬ ಸಮೇತ ಈ ಮನೆಗೆ ತಾಕ್ತಿದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಶಾಸಕರ ಗಮನಕ್ಕೂ ಕೂಡ ಒಂದ್ಸಲ ಗಮನಕ್ಕೂ ಕೂಡ ತರುವಂತ ಪ್ರಯತ್ನ ಮಾಡಿದೀವಿ. ಆದ್ರೆ ಇನ್ನೂ ಕೂಡ ಸರಿ ಮಾಡಿಲ್ಲ. ಈಗ ಸಾಕಷ್ಟು ಕಡೆ ವಿದ್ಯುತ್ ಅವಘಡಗಳು ಉಂಟಾಗಿ ಸಣ್ಣ ಸಣ್ಣ ಮಕ್ಕಳು ಈ ವಿದ್ಯುತ್ ತಂತಿಗಳಿಗೆ ಬಲಿ ಆಗ್ತಾ ಇರುವಂತ ಘಟನೆಗಳು ನಡೀತಾ ಇದೆ. ಇಲ್ಲಿ ಈ ರೀತಿಯಾಗಿ ವೈರ್ಗಳು ನೋಡಿ ಕೈಗೆ ಎಟುಕುತ್ತೆ ಅಷ್ಟು ರೀತಿಯಲ್ಲಿ ತುಂಬಾ ಕೆಳಭಾಗದಲ್ಲಿ ಇರುವಂತದ್ದು ಒಂದ್ ಕಡೆ ಆದ್ರೆ ಇಡೀ ಕಂಬನೇ ಬಿದ್ದು ಆ ಒಂದು ಮನೆಗೆ ಸಪೋರ್ಟ್ ಆಗಿದೆ.
ಭಾಳ ಡೇಂಜರ್ ಇದೆ.
ಆದ್ರೂ ಕೂಡ ಯಾವುದೇ ರೀತಿಯಾಗಿ ಸಂಬಂಧಪಟ್ಟಂತ ಕಾರ್ಪೊರೇಟರ್ಗಳಾಗಿರ್ಬೋದು, ಅಂದ್ರೆ ಮಾಜಿ ಕಾರ್ಪೊರೇಟರ್ಗಳು, ಅಧಿಕಾರಿಗಳು, ಕನಿಷ್ಠ ಶಾಸಕರ ಗಮನಕ್ಕೂ ಕೂಡ ತಂದಿದ್ವಿ. ಅವರು ಕೂಡ ನಮ್ಗೆ ರೆಸ್ಪಾನ್ಸ್ ಮಾಡ್ತಿಲ್ಲ. ಅನಾಹುತ ಆದ್ಮೇಲೆ ಎಚ್ಚೆತ್ಕೊಳ್ಳುವಂತ ಬದಲು ಅನಾಹುತ ಆಗೋಕ್ಕೂ ಮುನ್ನ ಎಚ್ಚೆತ್ಕೊಳ್ಳಿ ಅನ್ನುವಂಥದ್ದು ಇಲ್ಲಿನ ನಿವಾಸಿಗಳ ಒಂದು ಬೇಡಿಕೆ ಆಗಿದೆ. ಆಗಿರುವ ಅಭಿವೃದ್ಧಿ, ಮುಂದೆ ಆಗಬೇಕಾಗಿರುವ ಅಭಿವೃದ್ಧಿ, ಈಗಿರುವ ಶಾಸಕರು, ಮುಂದೆ ಬರುವಂತಹ ಶಾಸಕರ ಬಗ್ಗೆ ಜನತೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಜನ ಮನ ಮತ ಮೂಲಕ ಹಂಚಿಕೊಂಡಿದ್ದಾರೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಧಾನಸಭಾ ಕ್ಷೇತ್ರದ ಮೂಲಕ ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.